ಎಲ್ರಿಗೂ ನಮಸ್ಕಾರ. ಚಾತುರ್ಮಾಸ್ಯದ ರಂಗ ಪಾರಿಜಾತದ ಅಥವಾ ಕೃಷ್ಣ ಪಾರಿಜಾತದ ಮುಂದಿನ ಮಾತುಕತೆ. ಈ ಅಪರಾಧ ತಮ್ಮಣ್ಣನ ಆಟದ ಹಿನ್ನೆಲೆಯಲ್ಲಿ ನೋಡಿದಾಗ ಈ ಯಕ್ಷಗಾನದ ಪರಂಪರೆಯಲ್ಲಿ ಪೂರ್ವರಂಗದೊಳಗೆ ಈ ಬಾಲಗೋಪಾಲರ ಪ್ರವೇಶ ಮಾಡ್ತಾರೆ. ಇಲ್ಲಿ ಒಂದು ಕಡೆ ಈ ಅಪರಾಧ ತಮ್ಮಣ್ಣನ ಕೃಷ್ಣ ಪಾರಿಜಾತವನ್ನು ಇಟ್ಟುಕೊಂಡು ಕುಲಗೋಡು ತಮ್ಮಣ್ಣ ಬರೆದಂತಹ ಪಾರಿಜಾತವನ್ನು ಸಂಪಾದನೆ ಮಾಡಿದ ಪ್ರಸ್ತಾವನೆ ಬರೆದಂಥವರು ಒಂದು ಮಾತನ್ನು ಹೇಳ್ತಾರೆ. ಈ ಕುಲಗೋಡು ತಮ್ಮಣ್ಣನಿಗೆ ನಮ್ಮ ಯಕ್ಷಗಾನದ ಪ್ರಭಾವನು ಇತ್ತು ಅಂತಕೊಂಡು ಹೇಳಿ, ಆ ಯಕ್ಷಗಾನದ ರಂಗಭೂಮಿಯ ಪ್ರವಾಹದಿಂದ ಅಥವಾ ಪ್ರಭಾವದಿಂದ ಅವ ಈ ಬಾಲಗೋಪಾಲರ ಪ್ರವೇಶವನ್ನು ತನ್ನ ಕೃಷ್ಣ ಪಾರಿಜಾತಕ್ಕೆ ತಗೋತಾನೆ. ಈ ಚೈತನ್ಯ ಪಂಥದ ರಾಧಾಕೃಷ್ಣ ಭಕ್ತಿಯ ಪ್ರಚಾರದಲ್ಲಿಯೂ ಸಹಿತ ಈ ರೀತಿಯಾದಂತಹ ಪ್ರವೇಶ ಬರ್ತದೆ. ಮತ್ತು ಕೆಲವು ದೊಡ್ಡಾಟದಲ್ಲಿಯೂ ಸಹಿತ ಪೂರ್ವರಂಗದಲ್ಲಿ ಗೋಪಾಲಕನ ಪ್ರವೇಶ ಆಗ್ತದೆ. ಅಂತಂದರೆ ನಮ್ಮಲ್ಲಿ ಯಾವಾಗಲೂ ನಾಂದಿಯೊಳಗೆ ಅಥವಾ ಯಾವುದು ಭಾರತೀಯ ಪರಂಪರೆಯ ರಂಗಭೂಮಿ ಅಂತ ಏನು ಕರಿತೀವಿ, ಆ ಪರಂಪರೆಯ ರಂಗಭೂಮಿಯಲ್ಲಿ ಈ ರೀತಿಯಾದಂತಹ ಈ ದೇವತೆಗಳ ಮತ್ತು ದೈವಭಕ್ತರ ಪ್ರವೇಶದಿಂದ ನಾಟಕ ಪ್ರಾರಂಭ ಆಗ್ತಾ ಇತ್ತು. ನಮ್ಮಲ್ಲೇ ರಂಗಭೂಮಿ ಅಥವಾ ನಾಟಕ ರಿಚುವಲ್ ಅದೊಂದು ಒಂದು ಪೂಜಾ ಕ್ರಮ ಅಂತಕ್ಕಂಥದ್ದಿತ್ತು. ಅದೊಂದು ಪರಂಪರೆ, ಅದೊಂದು ಪದ್ಧತಿ, ಅದೊಂದು ಕ್ರಮ ಅದು. ಹೀಗಾಗಿ ಅದರಿಂದ ಪ್ರಾರಂಭ ಆಗ್ತಿತ್ತು. ಈ ನಮ್ಮ ಕುಲಗೋಡು ತಮ್ಮಣ್ಣ ತನ್ನ ಪೂರ್ವರಂಗದಲ್ಲಿ ಗೋಪಾಲನ ಪ್ರವೇಶ ಬರುವಂತೆ ಮಾಡಿದ. ಅಲ್ಲಿ ಗೋಪಾಲ ಮತ್ತು ಗೊಲ್ಲತಿಯರನ್ನು ತಂದು ಆ ಪಾರಿಜಾತದ ಪೂರ್ವರಂಗವನ್ನು ಹೊಸ ರೀತಿಯಿಂದ ಸೃಷ್ಟಿ ಮಾಡ್ತಾನ. ಭಾಳ ಅದ್ಭುತವಾದಂತಹ ಅದು ಪ್ರವೇಶ ಅದು. ಈ ಬಣ್ಣದ ಮನೆಯಲ್ಲಿ ಒಂದು ಗಣಪತಿಯ ಪೂಜೆ ಆದರೆ ಅಟ್ಟದ ಮೇಲೆ ಇನ್ನೊಂದು ರೀತಿಯಾದಂತಹ ಗಣಪತಿಯ ಪೂಜೆಯನ್ನು ಮಾಡ್ತಾನೆ. ಗಣಪತಿ ಆ ಪೀಠದ ಮೇಲೆ ಕೂತಿರ್ತಾನೆ. ಅಂದರೆ ಒಂದು ಸಾಧಾರಣ ಒಂದು ಕುರ್ಚಿ ಮೇಲೆ, ಆ ಕುರ್ಚಿಗೊಂದು ಬಣ್ಣದ ಬಟ್ಟೆಯನ್ನು ಹಾಕಿರ್ತಾರೆ.
ಅದರ ಮೇಲೆ ಗಣಪತಿ ಕೂತಿರ್ತಾನೆ. ಗಣೇಶನ ಮಡದಿಯಾರದಂತಹ ವೃದ್ಧಿ ಮತ್ತು ಸಿದ್ಧಿಯರು ನೋಡಿದರೆ ಇದು ಒಂದು ಹೊಸ ಪದ್ಧತಿ ಇದು. ಅಂತಂದರೆ ಬರೇ ಗಣಪತಿ ಪೂಜೆ ಆಗ್ತದೆ, ಆದರೆ ಇಲ್ಲೇ ಗಣಪತಿಯನ್ನು ಗೃಹಸ್ಥನನ್ನಾಗಿ ಮಾಡಿಕೊಂಡು ನಮ್ಮ ಕುಲಗೋಡು ತಮ್ಮಣ್ಣ ಆತನನ್ನು ಅಟ್ಟದ ಮೇಲೆ ಅಥವಾ ರಂಗದ ಮೇಲೆ ತೊಗೊಂಬರ್ತಾನೆ. ಆ ವೃದ್ಧಿ ಮತ್ತು ಸಿದ್ಧಿಯರು ಅವನ ಎಡಬಲದಲ್ಲಿ ನಿಂತು ಬೀಸಣಿಕೆಯನ್ನು ಬೀಸುತ್ತಾ ಆತನ ಪ್ರಾರ್ಥನೆಯನ್ನು ಮಾಡ್ತಾರೆ. ಅದು ಭಾಳ ಸುಂದರವಾದಂತಹ ಪದ್ಯವನ್ನು ಕುಲಗೋಡು ತಮ್ಮಣ್ಣ ಬರೆದು ಹಾಕಿದ್ದು. ಬಾ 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 ಗಜವದನ ಬಾ, ಸುರನುತ ಚಾರಣ ವರಗುಣ ಭರಣ ಪರಮ ಪಾವನ ಹರನಂದನ ದೇವ, ಬಾ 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 ಗಜವದನ ಬಾ. ಮೂಷಕ ವಾಹನ ಪೋಷಿಸು ದೀನನ ಈಶನಂದನನ ದೋಷ ನಿವಾರಕ. ಮೂಷಕ ವಾಹನ ಪೋಷಿಸು ದೀನನ ಈಶನಂದನ ದೋಷ ನಿವಾರಕ. ಮೋದಕ ಪ್ರಿಯನೇ ಬೋಧಿಸೋ ತನಯಗೆ ವೇದಶಾಸ್ತ್ರವ ಬೋಧಿಸೋ ಎನಗೆ. ನನಗೆ ವೇದಶಾಸ್ತ್ರವನ್ನು ಬೋಧಿಸು, ಅದರ ಆಧಾರವಾಗಿಟ್ಟುಕೊಂಡು ನಾವು ಈ ಪಾರಿಜಾತವನ್ನು ಆಡ್ತೀವಿ ಅಂತನ್ನೋದನ್ನು ಭಾಳ ಸೂಕ್ಷ್ಮವಾಗಿ ಮತ್ತು ಬಹಳ ಸೂಕ್ತವಾಗಿ ತಮ್ಮಣ್ಣ ಹೇಳ್ತಾನೆ. ಇದು ಬಹಳ ಹಾಸ್ಯ ಪ್ರಧಾನದಿಂದ ಕೂಡಿರ್ತದೆ. ಭಾಗವತ ಹಾಡ್ಕೋತ ಬರ್ತಾನೆ, ನಮೋ ನಮೋ ವಿಘ್ನಾಂತಕ ಅಂತಕೊಂಡು ಹೇಳಿ. ಇದಕ್ಕೆ ನಮ್ಮ ಪ್ರಾಚೀನ ರಂಗಭೂಮಿಯಲ್ಲಿ ಭಾಸ ಹೇಳಿದ ಹಾಗೆ ನಾಂದ್ಯಂತೆ ಸೂತ್ರಧಾರ ಪ್ರವೇಶತಿ ಅಂತಕೊಂಡು ಹೇಳಿ, ನಾಂದಿಯನ್ನು ಹೇಳುತ್ತಾ ಸೂತ್ರಧಾರನು ರಂಗದ ಮೇಲೆ ಪ್ರವೇಶ ಮಾಡುತ್ತಾನೆ ಅಂತ ಹೇಳ್ತಾನಲ್ಲ, ಅದನ್ನೇ ಇಲ್ಲಿ ಅಪರಾಳ ತಮ್ಮಣ್ಣ, ಕುಲಗೋಡು ತಮ್ಮಣ್ಣ ಇದನ್ನು ಅನುಸರಿಸಿಕೊಂಡಿತ್ತು. ಆವಾಗ ಇಲ್ಲಿ ಗಣಪತಿನೂ ಮಾತಾಡ್ತಾನೆ. ಇಲ್ಲಿ ಬರೀ ಗಣಪತಿ ಇಲ್ಲೇ ಪೂಜಾ ಮಾಡಿಸ್ಕೊಂಡು ಹೋಗಂಗಿಲ್ಲ ಅಂತ ಗಣಪತಿಗೂ ಮತ್ತು ಭಾಗವತನಿಗೂ ಒಂದು ಸಂವಾದ ಆಗ್ತದೆ. ಈ ಅಪರಾಳ ತಮ್ಮಣ್ಣ ಅಪ್ಪ ಮತ್ತು ಮಗ ಕೂಡಿ ಆ ದಾಸರ ಆಟವನ್ನು ಆಡ್ತಿದ್ರು ಅಂತ ನಾ ಹಿಂದೆ ಒಂದು ಉಲ್ಲೇಖಿಸಿದ್ದೆ ನಾನು. ಅದನ್ನು ತೆಗೆದುಕೊಂಡು ಬಂದೋ ಏನೋ ಗೊತ್ತಿಲ್ಲ. ಇಲ್ಲೇ ಇವನು ಭಾಗವತ ಮತ್ತು ಮರಿ ಭಾಗವತ ಅಂತ ಎರಡು ಕ್ಯಾರೆಕ್ಟರ್ಸನ್ನು ಕ್ರಿಯೇಟ್ ಮಾಡ್ತಾನೆ ಪೂರ್ವರಂಗದೊಳಗೆ. ನಮೋ ನಮೋ ವಿಘ್ನಾಂತಕ ಅಂತ ಭಾಗವತ ಕೇಳಿದಾಗ, ಕಲ್ಯಾಣ ಬಾಲಕ ಕಲ್ಯಾಣ, ನಾನು ಕೈಲಾಸದಲ್ಲಿ ಶಂಕರ ಪಾರ್ವತಿಯರೊಡನೆ ಆನಂದದಿಂದ ಕುಳಿತ ಸಮಯದಲ್ಲಿ ನಿನ್ನ ದೀನವಾಣಿಯು ಎನ್ನ ಕರ್ಣಕ್ಕೆ ಬಿದ್ದ ಪ್ರಯುಕ್ತ ಲಘು ಬಗೆಯಿಂದ ಈ ಸಭಾಮಂಟಪಕ್ಕೆ ಪ್ರಾಪ್ತನಾಗಿದ್ದೇನೆ. ನಿನ್ನ ಇಚ್ಛೆ ಏನಿರುವುದು? ಜಾಗ್ರತೆಯಿಂದ ಕಥನ ಮಾಡುವಂಥವನಾಗು.
ಭಾಗವತ ಹೇಳ್ತಾನೆ, ಹೇ ಶಂಭೋಸುತನಾದ ಲಂಬೋದರನೇ, ಇಂದು ನಾನು ದಶಮಸ್ಕಂದ ಭಾಗವತೋಕ್ತ ಶ್ರೀ ಕೃಷ್ಣ ಪಾರಿಜಾತ ಎಂಬ ಆಖ್ಯಾನವನ್ನು ಪ್ರಾರಂಭ ಮಾಡಬೇಕೆಂಬ ಇಚ್ಛೆಯಿಂದ ನಟ ನಟಿಯರನ್ನು ಒಳಗೊಂಡು ಈ ಮಾತೃಸಮಾನವಾದ ರಂಗಭೂಮಿಯ ಮೇಲೆ ಬಂದು ನಿಂತಿದ್ದೇನೆ. ಅಂದರೆ ಈ ರಂಗಭೂಮಿಯನ್ನು ತಾಯಿಗೆ ಹೋಲಿಸಿದಂಥವನು ನಮ್ಮ ಕುಲಗೋಡ ತಮ್ಮಣ್ಣ. ಇಲ್ಲಿ ನೆರೆದಿರುವ ವಿದ್ಯಾವಿಶಾರದರನ್ನು ಕಂಡು ಯಾವ ಪ್ರಯೋಗವನ್ನು ಯಾವ ರೀತಿಯಲ್ಲಿ ಆಡಬೇಕೆಂಬ ಸಂಶಯ ಸಮುದ್ರದಲ್ಲಿ ಬಿದ್ದು ಬಳಲುವಂತಹ ನನಗೆ ತಮ್ಮ ದರ್ಶನವು ಬಡವನಿಗೆ ಭಾಗ್ಯ ದೊರೆತಂತಾಗಿದೆ. ಹೇ ಶಂಭೋಸ್ತುತನಾದ ಲಂಬೋದರನೇ, ಈ ನೆರೆದಿರುವ ಸಭಾಪಂಡಿತರ ಚಿತ್ತ ಚಕ್ಷುಗಳಿಗೆ ಇಂಪಾಗುವಂತೆ ನಿಮ್ಮ ಜಯಪ್ರದ ವರದ ಹಸ್ತವನ್ನು ನಮ್ಮೆಲ್ಲರ ಮಸ್ತಕದ ಮೇಲಿಟ್ಟು ಈಗ ಹೂಡಿರುವ ಆಟವು ನಿರ್ವಿಘ್ನದಿಂದ ಸಾಗುವಂತೆ ವರವನ್ನು ದಯಪಾಲಿಸಬೇಕು ಜಿಯಾ ಅಂತ ಕೇಳ್ಕೊತಾನೆ. ಅದು ಬಹಳ ಸುಂದರವಾದಂತಹ ಒಂದು ಮಾತುಗಳಿವು. ಹೇ ಭಾಗವತ, ಗಣಪತಿ ಹೇಳುವ ಮಾತು, ನಿನ್ನ ಆಟಕ್ಕೆ ಯಾವ ವಿಘ್ನಾದಿಗಳು ಬಾರದಂತೆ ವರವನ್ನು ದಯಪಾಲಿಸುತ್ತೇನೆ. ಆದರೆ ನೀನು ಮಾತ್ರ ನನ್ನ ಪೂಜೆಯನ್ನು ವಿಧಿವತ್ತಾಗಿ ಮಾಡಿಸಬೇಕು. ಭಾಗವತ ತಥಾಸ್ತು. ಅಲ್ಲೇ ಮರಿ ಭಾಗವತ ಇದೊಂದು ಕಾಮಿಡಿ, ಇದೊಂದು ಹಾಸ್ಯಪ್ರಧಾನ. ಅಂದರೆ ಈ ಹಾಸ್ಯಪ್ರಧಾನ, ಈ ಹಾಸ್ಯ ಬಹಳ ಗಂಭೀರವಾಗಿರ್ತದೆ, ಅದರೊಳಗೆ ತತ್ವಗಳಿರ್ತವೆ, ಅದರೊಳಗೆ ಬದುಕಿರ್ತದೆ. ಮರಿ ಭಾಗವತ ಹೇಳ್ತಾನೆ, ಏನ್ರಪ್ಪ ಇವರು ಬಂದಂಥವರು ದಾರು. ಈ ದಾರು ಅನ್ನೋ ಶಬ್ದ ಇದೆಯಲ್ಲ, ಇದು ಯಾರು ಅಂತಕ್ಕಂಥದ್ದು. ನಾವೆಲ್ಲ ಬಾಲ್ಯದಲ್ಲಿ ಕೃಷ್ಣ ಪಾರಿಜಾತವನ್ನು ನೋಡಿದ ಮೇಲೆ ಎಷ್ಟೋ ದಿವಸ ಈ ದೂತೆ ಮತ್ತು ಮರಿ ಭಾಗವತರ ಈ ಡೈಲಾಗ್ಗಳನ್ನು ಹೇಳ್ತಾ ಇದ್ವಿ ನಾವು. ಈ ದಾರು ಯಾರನ್ನು ಪ್ರಶ್ನೆ ಮಾಡ್ಬೇಕಾದ್ರೆ ನೀವು ದಾರು ಅಂತಿಕೊಂಡು ಹೇಳಿ ಕೇಳ್ತಾ ಇದ್ವಿ ನಾವು. ಭಾಗವತ, ಏನ್ರಪ್ಪ ಇವರು ಬಂದಂಥವ್ರು ದಾರು, ನಿಮಗೇನು ತಿಳಿಲಿಲ್ಲ? ಮರಿ ಭಾಗವತ, ನಮಗೇನು ತಿಳಿಲಿಲ್ಲರಪ್ಪ. ಮ್ಯಾಲೆ ನೋಡಿದ್ರೆ ಆನೆ ಮುಖ, ಕೆಳಗೆ ನೋಡಿದ್ರೆ ಮಾನವಾಕಾರ, ಭಾರಿ ವಿಚಿತ್ರ ಇದ್ದಾರೆ. ಭಾಗವತ, ಮೂರ್ಖ ಹಾಗಲ್ಲ, ಇವರಿಗೆ ಪ್ರಥಮದಲ್ಲಿ ಬಂದು ವಿಘ್ನೇಶ್ವರ ವಿಘ್ನೇಶ್ವರ ಅಂತಂತಾರೆ. ಮರಿ ಭಾಗವತ, ಅಲೇ ಇವನ ಬಂದು ಕೂಡಲೇ ವಿಘ್ನನ ಸುರು ಏನು? ಭಾಗವತ, ಹುಚ್ಚ ಹಾಗಲ್ಲ, ಇವರು ಬಂದಂತಹ ವಿಘ್ನಗಳನ್ನು ದೂರು ಮಾಡುವವರು. ಮರಿ ಭಾಗವತ, ಎಷ್ಟು ದೂರ ಮಾಡ್ತಾರಪ್ಪ? ಭಾಗವತ, ಸರಾಸರಿ 7-8 ಹರದಾರಿ ಮಾಡ್ತಾರೆ. ಅಂದ್ರೆ ಸುತ್ತ 7-8 ಹರದಾರಿ ಯಾವ ವಿಘ್ನಗಳು ಬರದಾರ್ದಂಗೆ ಒಂದು ಹರದಾರಿ ಅಂದ್ರೆ 4 ಮೈಲು ನಮ್ಮಲ್ಲೇ. ಹಂಗೆ ಇವನು ಒಂದು ಅಳತೆಯನ್ನು ಕೊಡ್ತಾನೆ.
ಯಾಕೆ ಇನ್ನೊಂದು 8-10 ಹರದಾರಿ ಮಾಡೋದಿಲ್ಲ? ಭಾಗವತ, ಮೂರ್ಖ ಹಾಗಲ್ಲ, ವಿಘ್ನ ಬಾರದಂತ ಮಾಡ್ತಾರೆ. ಮರಿ ಭಾಗವತ, ಒಳ್ಳೆಯದು, ಇದನ್ನು ಒಪ್ಪತ್ತೀವಿ. ಇಲ್ಲದೆ ಇವರಿಗೆ ಮತ್ತೇನಂತಾರ? ಭಾಗವತ, ಇವರಿಗೆ ಲಂಬೋದರ ಲಂಬೋದರ ಅಂತಂತಾರ. ಮರಿ ಭಾಗವತ, ಯಾಕೆ ಈ ಕುಂತ ಮಂದಿಕ್ಕಿಂತ ಗುದ್ದು ಮಳ ಎತ್ತರದಾರೇನೋ ಅಂದ್ರೆ ನಮ್ಮ ಆಡು ಭಾಷೆ ಇದು. ಮೇಲೆ ಕೆಲವು ಗ್ರಂಥಸ್ಥ ಭಾಷೆ ಆದರೆ ಇಲ್ಲೇ ಆಡು ಭಾಷೆಯನ್ನು ತೆಗೆದುಕೊಂಡು ಬರ್ತಾನೆ. ಮೂರ್ಖ ಹಾಗಲ್ಲ, ಲಂಬ ಅಂದರೆ ಉದ್ದ, ಉದರ ಅಂದರೆ ಹೊಟ್ಟೆ. ಇವರ ಹೊಟ್ಟೆ ಉದ್ದವಿದ್ದ ಕಾರಣ ಇವರಿಗೆ ಲಂಬೋದರ ಅಂತ ಅನ್ಲಿಕ್ಕೇ ಬೇಕು. ಮಹಾಭಾಗವತ ಮರಿ ಭಾಗವತ ಆತು, ನಾವು ಲಂಬೋದರ ಅಂತೀವಿ, ಇದಲ್ಲದೆ ಮತ್ತೇನಂತ ಕರೀತಾರೆ ಇವರನ್ನು? ಭಾಗವತ, ಇದಲ್ಲದೆ ಇವರಿಗೆ ವಕ್ರತುಂಡ ಅಂತಾರ. ಮರಿ ಭಾಗವತ, ಹಾ ಇವ ಇರ್ಲಪ್ಪ. ಭಾಗವತ, ಯಾಕೆ? ಮರಿ ಭಾಗವತ, ಹಸಿವಾದಾಗ ಎರಡು ಕಡ್ಕೊಳ್ಳಕ್ಕೆ ಬರ್ತಾವ. ಭಾಗವತ, ಏನವು? ಎರಡು ಭಕ್ರಿ ತುಂಡು. ಹುಚ್ಚ ಹಾಗಲ್ಲ, ಈ ಮಹಾತ್ಮರ ಮುಖ ಡೊಂಕಿದ್ದ ಕಾರಣ ಇವರಿಗೆ ವಕ್ರತುಂಡ ಅಂತ ಅನ್ಲಿಕ್ಕೆ ಬೇಕು. ಈ ರೀತಿಯಾಗಿ ಗಣಪತಿಯನ್ನು ಉಲ್ಲೇಖ ಮಾಡ್ತಾ ಮಾಡ್ತಾ ಮುಂದೆ ಅದ್ಭುತವಾದಂತಹ ಒಂದು ಸಂವಾದ ಭಾಗವತ ಮತ್ತು ಮರಿ ಭಾಗವತ ನಡುವೆ ನಡೀತದೆ. ಇದನ್ನು ನಾಳೆ ನೋಡೋಣಂತ. ನಮಸ್ಕಾರ.